Hi friends, welcome back to my channel. Friends, ಇವತ್ತು ಲಾಸ್ಟ್ ಡೇ. ಇವತ್ತೊಂದು ಸರಿ ಹೋಗಿ ಬಂದುಬಿಟ್ವಿ ಅಂದರೆ ಮುಗೀತು ನೋಡ್ರಿ ನಮ್ಮ ಟ್ರೈನಿಂಗ್. ಇವತ್ತು ನಮ್ಮ ದೀಕ್ಷಾ ಬಂದ ನೋಡ್ರಿ, ಸ್ಯಾಟರ್ಡೆ
ಹಾಯ್ ಹೇಳಿ.
ಸ್ಕೂಲ್ ಬಿಡಿಸಿ ಕರ್ಕೊಂಡ್ರ ಅವ್ರು, ಕರ್ಕೊಂಬರತ್ತ ಅವ್ರ ಮಮ್ಮಿ ಇವತ್ತು.
ಹಂಗ ಹಾಯ್ ಫ್ರೆಂಡ್ಸ್ ಅನ್ಬೇಕು.
ಅಂದ್ರೆ ದೌಡ್ ಬರ್ತಾರಲ್ಲ ಸ್ಕೂಲಿಂದ, 11 ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡ್ತಾರೆ. ಹಿಂಗಾಗಿ ಇವತ್ತು ಆಕಿನ್ನೂ ಕರ್ಕೊಂಬರತ್ತೀವಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡಿಬಿಡೋಣ ಅಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ಅಯ್ಯೋ
ಇವತ್ತು ಹೆಚ್ಚಾಗಿ ಟ್ರೈನಿಂಗ್ ಅಂತ ಏನು ಇರಂಗಿಲ್ಲ, ಅಂದ್ರೆ ಯಾವುದೇ ಮಾಹಿತಿ ಸಿಗ್ತದೆ ಇಲ್ಲ ಅನ್ನೋದು ಗೊತ್ತಿಲ್ಲ. ಆದ್ರೆ ಇವತ್ತು ಲಾಸ್ಟ್ ಡೇ ಸರ್ಟಿಫಿಕೇಟ್ ಕೊಡ್ತಾರಂತ ಹೇಳ್ತಾರೆ. ಹಿಂಗಾಗಿ ಹೊಂಟೇವಿ. 5 ದಿನ ಹೋದ್ವಿ, ಇವತ್ತು ಲಾಸ್ಟ್ ಡೇ ಒಂದು ಸರ್ಟಿಫಿಕೇಟ್ ಇಸ್ಕೋಬೇಕಲ್ಲ, ಇದ್ರ ಟ್ರೈನಿಂಗ್ ಆತು ನಮ್ದು ಅಂತೇಳಿ ಅದ್ರ ಸಲುವಾಗಿ ಹೊರಟೇವಿ. ನೋಡೋಣ ಯಾರ್ಯಾರ್ದು ಅಂದ್ರೆ ಬೇರೆ ಯಾರನ್ನ ಗೆಸ್ಟ್ ಅದು ಕರ್ಸಿರ್ತಾರಲ್ಲ, ಅವ್ರಿಂದ ಒಂದಷ್ಟು ಏನಾರ ಮಾಹಿತಿ ಸಿಗ್ಬೋದೋ ಏನೋ ಅನ್ನುವಂಥದ್ದನ್ನ ನೆಕ್ಸ್ಟ್ ನಾನು ಒಳಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲೇ ನೋಡ್ಬೋದು, ಒಂದು ಹುತ್ತ ಐತೆ ನೋಡ್ರಿ, ದೊಡ್ಡ ಹುತ್ತ ಐತಿ. ಪೂಜೆ ಅದು ಮಾಡ್ಯಾರ ಅದನ್ನ, ಅಲ್ಲೇ ಪೂಜೆ ಮಾಡ್ತಾರಂತ ಕಾಣಿಸ್ತತಿ. ನೀನು ಅಲ್ಲೇ ಕುಂತೇವ ಮಾದೇವಿ, ನಾವು ನೋಡಿಲ್ಲ ನೋಡು ಆಚೆ ಕಡೆ ಕುಂತಾಗ.
ಇಲ್ಲ, ನೋಡಿಲ್ಲ ನಾನು. ನೋಡಿಲ್ಲ
ಅಷ್ಟೊಂದು ಲಕ್ಷ ಕೊಟ್ಟಿಲ್ಲ.
ಆಂಟಿ.
ಹಾಂ
ಆ ಚೇರ್ ಬೀರ್ದಾಗ ತುದಿ ತುದಿ ಹಣ್ಣು ಇದ್ವಲ್ಲ, ತಿಂದೆ.
ಹಾಂ,
ಎಂತ ಟೇಸ್ಟ್ ಹತ್ಬೇಕು ಆಂಟಿ ಅವು.
ಎಲ್ಲೇ?
ಅವು ತುದಿಯಾಗ ಸ್ವಲ್ಪ ಸ್ವಲ್ಪ ಮುರ್ಕೊಂಡಿದ್ವಲ್ಲ, ಭಾರಿ ಟೇಸ್ಟ್ ಹತ್ತಿದ್ವು.
ಹಾಂ, ಸುತ್ತಲೂ ಗಿಡ ಮರ, ನೇಚರ್ ಚಲೋ ಐತಿ.
ಅಡ್ಡಿ ಇಲ್ಲ, ಇವತ್ತು 5 ರೂಪಾಯಿನೂ ಒಂದು ಹಾಕುದ ಅಲ್ಲಿಲ್ಲ ಸಾಕು.
ದಾಸವಾಳ ಗಿಡ ಇದು, ಇದೊಂಥರ ಬೇರೆ ಐತಿ ನೋಡು.
ಆಯ್ತು.
ಚಿಕ್ಕುಕಾಯಿ ಭಾಳ ಆಗ್ಯಾವ ನೋಡ್ ಮಾದೇವಿ, ಕಾಯ್ದಾವ ಇನ್ನೇನು.
ಫೋನ್ ಕೊಡಂಗಿಲ್ಲ ನಾನು. ಇಲ್ಲ, ಹೊರಗೆ ಹೋಗ್ಬೇಕು ನೀನು. ಫೋನ್ ಬೇಕಾದ್ರೆ ಹೊರಗೆ ಹೋಗ್ಬೇಕ.
ನೋಡಲ್ಲ ಎಷ್ಟು ಚಂದ ಆಕಸಕತ್ತ ನಮ್ಮ ಮರ್ಮದ ಲಕ್ಷ್ಮಿ ಆಡಕತ್ತ. ಆಕೆ ಗೊತ್ತಾಗಿಲ್ಲ ಅದು.
ಏನ್ರಿ?
ಅಲ್ಲೇ ಇಡ, ತುಂಬಿರ ತುಂಬಲಿ ಅವ್ರ ಮೊದ್ಲೇ. ಕ್ಯಾಮ್ರಾದಾಗ ನೀವು ಇಬ್ಬರ ಬರಾತೀರಿ.
ಒಬ್ಬರೊಬ್ಬರು ನಂಗಾರ.
ಬ್ಯಾಡ್ರಿ, ಹಿಂಗೆ ಹಿಡಿದ್ರೆ ನೀವು ಒಬ್ಬರ ಬರ್ತೀರಿ.
ಇವತ್ತ ಇಬ್ರು ಹುಡುಗರು ಹೆಚ್ಚಿಗೆ ಬಂದಾರಲ್ಲ, ಅದಕ್ಕೆ ಕಾಲೇಜ್ ತಂದಾರ ಅವ್ರು.
ಬರ್ರಿ, ಚಾ ಕುಡೀನ್ ಬರ್ರಿ.
ಎಲ್ಲಾರಿಗೂ
ನಿಲ್ರಿ, ನಾವ ಫಸ್ಟ್ ಬಂದೇವು, ನೀವಂದ ಲೇಟ್ ಇವತ್ತ.
ಸುಡ್ದೈತೆ, ಆರಿಸ್ಕೊಂಡು ಕುಡಿ.
ಏ ಮೇಡಮ್, ಹಾಯ್ ಹಾಯ್.
ನಿನ್ನೆ ಭೇಟಿ ಹೆಂಗಂತ ಹೇಳಿ.
6ನೇ ದಿನದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಿಮ್ದು ಹುಡುಗ ನಾಳೆಯಿಂದ ಬರೋದಿಲ್ಲ, ಇವತ್ತು ಮುಗೀತ. ಸಬ್ಸಿಡಿ ಅಂದ್ರೆ ಏನು, ಅದನ್ನ ನಾನು ಹೆಂಗ್ ತಗೋಬಹುದು? ಬಟ್ ನಾವು ಉದ್ಯೋಗ ಮಾಡ್ಬೇಕಂದ್ರೆ ಸಬ್ಸಿಡಿಗೋಸ್ಕರ ಉದ್ಯೋಗ ಮಾಡೋದು ಬೇಡ. ನನ್ನಲ್ಲಿ ನಾನು ಒಂದು ಏನಾರ ಹೊಸದ್ ಮಾಡ್ಬೇಕಂತ ಮಾಡ್ಬೇಕ, ಸಬ್ಸಿಡಿ ಸಲುವಾಗಿ ನಾವು ದುಡಿಯೋದು ಬೇಡ. ಅದ್ರ ಬಗ್ಗೆ ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾರೆ. ಸೊ ನಮ್ಮೆಲ್ಲರ ಪರವಾಗಿ, ಇಲಾಖೆ ಪರವಾಗಿ ಇವತ್ತು ನಾವು ಮೇಡಮ್ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀವಿ.
ನನ್ನ ತಾಯಂದಿರಿಗೂ ಕೂಡ ಇವತ್ತಿನ ದಿನ 6ನೇ ದಿನದ ಈ ಒಂದು ತರಬೇತಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತ. ನನ್ನ ಒಂದು ಕಿರುಪರಿಚಯ, ನಾನು ಕೂಡ ನಿಮ್ಮ ಹಾಗೆ ಸಂಘದಿಂದ ಬಂದ.
ಇವತ್ತು ರೂಪಾ ಮೇಡಮ್ ಅವ್ರು ಬಂದಾರ ನೋಡ್ರಿ. ನಮ್ಗೆ ಕೆಲವೊಂದಷ್ಟು ಅಂದ್ರೆ ಇವತ್ತು ಕ್ಲಾಸ್ ಇರಲ್ಲ ಅಂದ್ಕೊಂಡಿದ್ವಿ ನಾವು, ಆದ್ರೆ ಕ್ಲಾಸ್ ಐತಿ. ರೂಪಾ ಮೇಡಮ್ ಅವ್ರು ಇವತ್ತು ಬ್ಯಾಂಕ್ ಬಗ್ಗೆ ಹೇಳಕ್ಕಂತ ಹೇಳಿ ಬಂದಾರ. ಬ್ಯಾಂಕ್ ಬಗ್ಗೆ ಏನಪ್ಪ ಅಂತಂದ್ರೆ ಸಬ್ಸಿಡಿ ಲೋನು ಯಾವ ರೀತಿ ಸಿಗ್ತತಿ, ಯಾವ ಯೋಜನೆ ಅಡಿ ನಾವು ಸಬ್ಸಿಡಿ ಸಾಲವನ್ನು ತಗೋಬಹುದು, ಸಬ್ಸಿಡಿ ಮೂಲಕನ ತಗೋಬೇಕು ನಾವು ಲೋನ್ನ ಅಂತಂದ್ರೆ ಯಾವ ಜಾಗಕ್ಕೆ ನಾವು ಹೋಗಬೇಕು, ಎಲ್ಲಿ ಕೇಳಿದ್ರೆ ನಮ್ಗೆ ಸಬ್ಸಿಡಿ ಲೋನ್ ಸಿಗ್ತತಿ ಅನ್ನುವಂಥದ್ರ ಪ್ರತಿಯೊಂದು ಪಿನ್ ಟು ಪಿನ್ ಮಾಹಿತಿ ತಿಳಿಸ್ಕೊಟ್ರು. Thanks Roopa madam ಅವ್ರಿಗೆ. ಆದ್ರೆ ಇನ್ನೊಂದು ಹೇಳಿದ್ರು, ಸಬ್ಸಿಡಿ ಅಂತನ ನೀವು ತಲೆಯಾಗಿಟ್ಕೊಂಡು ಯಾವುದೋ ಒಂದು ಏನಿದು ಕಾರ್ಯಕ್ಕೆ ಕೈ ಹಾಕಕ್ಕೆ ಹೋಗ್ಬೇಡ್ರಿ. ಮನಸ್ಸಿದ್ರೆ ಮಾರ್ಗ ಯಾವ ರೀತಿಯಿಂದನಾದರೂ ಕಾರ್ಯಸಿದ್ಧಿಗೆ ನಾವು ಮನಸ್ಸು ಮಾಡಿದ್ವಿ ಅಂತಂದ್ರೆ ಎಲ್ಲ ಒಳ್ಳೇದಾಕತಿ. ಆದ್ರೆ ಆದಷ್ಟು ಬೇರೆ ಕಡೆ ಲೋನ್ ತೊಗೊಳೋಕ್ಕಿಂತ ಬ್ಯಾಂಕ್ನಾಗ ಲೋನ್ ತೊಗೊಂಡ್ರೆ ಕೆಲವೊಂದಷ್ಟು ಉಳಿತಾಯಗಳು ನಮ್ಗೆ ಆಕ್ಕಾವು ಅನ್ನುವಂಥದ್ರ ಬಗ್ಗೆ ಅವ್ರು ನಮ್ಗೆ ಮಾಹಿತಿ ನೀಡಿದ್ರು ನೋಡ್ರಿ ಇವತ್ತು.
PM ಕೇಳಿದ್ರಿ, PMFME ಸರ್ಕಾರದ ಯೋಜನೆ ತಾನೇ ಅದು, ಪ್ರಧಾನಮಂತ್ರಿ ಯೋಜನೆ ತಾನೇ. ಆವಾಸ್ ಯೋಜನೆ ಒಳಗೆ ಸಿಗುತ್ತಾ, ಅಲ್ಲಿ ಕೂಡ ಸಬ್ಸಿಡಿ ಯೋಜನೆ ಸಿಗುತ್ತಾ. ಅಲ್ಲಿ ಒಂದೇ ಅಂಗಡಿಯೊಳಗೆ ಮಾತ್ರ ಕೊಡ್ತಾರಂತ ಅನ್ನೋದಲ್ಲ, ಹೋಗಿ ಅಲ್ಲೇ ಕೇಳೋದಲ್ಲ. ಏನ್ ಮಾಡ್ತಾರೆ?
ಒಂದು 50,000ದ್ದು ನಾವು ಒಂದು ಶೆಡ್ ಹಾಕೊಂಡ್ಕೊಂಡೇವಿ. ನೀವ್ ಹೇಳ್ಯಾರ ಹೇಳ್ಬೇಕು ಪಾಪ. ಆಕಿ ನೋಡಿದಾರ ನಾನು ಕಾಣ್ ಈಗ ನೋಡಿದೆ.
ಇವ್ರನ್ನ ಇಲ್ಲಿ ಬಂದ
ತಡಿ. ಎರಡಿದ್ರೆ ಬಾಜು ಕೊಡ್ರಿ.
ಹೇಳ್ಕೊಟ್ರ ಅವತ್ತ. ಅದರಿಂದ ಹೌದಲ್ಲ, ಇಷ್ಟ ನಾವು ಮಾಡುವಂಥ ಕೆಲವೊಂದು ಪದಾರ್ಥಗಳು ಹೆಚ್ಚು ಅರ್ಧ ಹಾಕ್ತಿರ್ತೇವೆ, ಅದನ್ನ ಯಾವ ಟೈಪ್ ಹಾಕಿದ್ರೆ ಸರಿ ಅನ್ನುವಂಥದ್ದು ಅವತ್ತ ಗೊತ್ತಾತು. ಅವತ್ತ ಖುಷಿಯಿಂದನ ಮನೆಗೆ ಹೋದ್ವಿ. ಆಮೇಲೆ ನೆಕ್ಸ್ಟ್ ಸರ್ ಬಂದ್ರು. ಸರ್ ಬಂದು ಅವತ್ತು ನಮಗೆ ಇದೇನಿದು ಪ್ಲ್ಯಾನ್ ಯಾವ ರೀತಿ ನಾವು ರೆಡಿ ಮಾಡ್ಕೋಬೇಕಂದ್ರೆ, ಬ್ಯಾಂಕಿಗೆ ಹೋಗ್ಬೇಕಂದ್ರೆ ನಮ್ಗೆ ಯೋಜನಾ ವರದಿನ ಯಾವ ರೀತಿ ರೆಡಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಕ್ಲಾಸ್ ಹೇಳಿ ಕೆಲವೊಂದಷ್ಟು ಆ್ಯಕ್ಟಿವಿಟೀಸ್ ಮಾಡಿಸಿದ್ರು.
ಇಲ್ಲ, ಯೋಜನಾ ವರದಿ, ಯೋಜನಾ ವರದಿ.
ಅದ್ರ ಬಗ್ಗೆ ನಾವು ಹೆಂಗೆ ನಾವು ಲೀಡರ್ಶಿಪ್ ಕ್ವಾಲಿಟಿ ಬಾಸ್ ಅದೊಂದಷ್ಟು ಒಂದು ಎರಡು ಮೂರು ಆ್ಯಕ್ಟಿವಿಟೀಸ್ ಮಾಡ್ಸಿದ್ರು ಅವತ್ತು. ಅವು ಭಾಳ ಖುಷಿ ಅನಿಸಿದ್ವು. ಅದರಿಂದನೂ ಭಾಳ ತಿಳ್ಕೊಂಡ್ವಿ ನಾವು. ನೆಕ್ಸ್ಟ್ ನಿನ್ನೆ ಕೈಗಾರಿಕಾ ಕೇಂದ್ರಕ್ಕೆ ಅಂದ್ರೆ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಎಲ್ಲ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದಲ್ಲೇ ಕೆಲವೊಂದಷ್ಟು ನಮಗೆ ಅನಿಸಿದ್ವು, ಅಡ್ಡಿ ಇಲ್ಲ, ಈ ಥರದ್ದು ಮಾಡ್ಬೋದು. ಒಂದಷ್ಟು ಪ್ಲ್ಯಾನಿಂಗ್ ಬಂದು ನಮ್ಗೆ ನಮ್ಮ ಬಜೆಟ್ ಒಳಗೆ ಏನು ಬರ್ತೈತಿ, ನಾವು ಯಾವ ಹಾಕ್ಬೋದು. ಒಂದು 10 ಲಕ್ಷ 15 ಲಕ್ಷದ್ದು ಇದ್ವು, 2 ಲಕ್ಷ 3 ಲಕ್ಷದ್ದು ಇದ್ವು, ಮಿಡ್ಲ್ ಅವು ಎಲ್ಲ ಥರದ್ದು ಇಂಡಸ್ಟ್ರಿಯಲ್ ಏರಿಯಾಗೆ ಕರ್ಕೊಂಡು ಹೋಗಿ ಒಂದಷ್ಟು ಕರ್ಕೊಂಡು ಹೋಗಿ ತೋರಿಸಿದ್ರೆ ಅದ್ರ ಬಗ್ಗೆ ಒಂದಷ್ಟು ಮೈಂಡ್ ಸೆಟ್ ಆತು. ನಾವು ಯಾವ್ದು ಮಾಡಿದ್ರೆ ಸರಿ, ಯಾವುದು ಗಂಡ್ಮಕ್ಳು ಕೂಡ ಅಂದ್ರೆ ಮನ್ಯಾಗ ಗಂಡಂದ್ರು ಅಪ್ಪ ಅವರು ಕೂಡ ಯಾವುದು ಹೋಗಿ ಮಾತಾಡ್ಬೋದು, ನಾವು ಯಾವುದನ್ನ ಆಯ್ಕೆ ಮಾಡ್ಕೋಬಹುದು ಅನ್ನುವಂಥದ್ದು ಒಂದಷ್ಟು ಪ್ಲ್ಯಾನ್ ಬಂತು. ಇವತ್ತು ಮೇಡಮ್ ಅವರು ಒಂದಷ್ಟು ನಮಗೆ ಗ್ರೂಪ್ ಇದನ್ನ ಮಾಡೋದು, ಆಮೇಲೆ ಸಾಲ ಸೌಲಭ್ಯಗಳು, ಸಬ್ಸಿಡಿ ಯಾವ ರೀತಿ ಅನ್ನುವಂಥದ್ದನ್ನು ಹೇಳ್ಕೊಟ್ರು. ಟೋಟಲ್ ಆಗಿ ಈ 6 ದಿನಾನು ನಮ್ಗೆ ಖುಷಿನ ತಂದುಕೊಟ್ರು. ಆದ್ರೆ ಮೇಡಮ್ ಅವ್ರಿಗೆ ಸ್ವಲ್ಪ ನಾವು ಲೇಟಾಗಿ ಬಂದು ಬೇಜಾರು ಮಾಡೇವಿ, ಇಲ್ಲಂತಲ್ಲ.
ಆದ್ರೂ ಅವ್ರು ಅದನ್ನ ಸಹಿಸ್ಕೊಂಡು ನಮ್ಗೆ ಆದಷ್ಟು ನಕ್ಕೊಂತಾನೆ ನಮ್ಗೆಲ್ಲಾನು ಹೇಳ್ಕೊಟ್ಟಾರ. ಊಟದ್ದು ಅದು ಏನು ಸುಮ್ಮನೆ ಆಶಾಡಕ್ಕೆ ಅಂತೇಳಿ, ಆದ್ರೆ ಎಲ್ಲ ಕರೆಕ್ಟಾಗೇ ಐತಿ. ನಮ್ಮ ಮನ್ಯಾಗ ಮಾಡಿದ್ರೆ ನಾವೇನು 2 ಥರದ ಪಲ್ಯನ 3 ಹೊತ್ತು ತಿನ್ನಂಗಿಲ್ಲ, ಎಲ್ಲ ಇಲ್ಲೇ ಅದಕ್ಕಿಂತ ಹೆಚ್ಚಿಂದ ಮಾಡಿಕೊಟ್ಟಾರ ಎಲ್ಲಾನು. ನಮಗೆ ಎಲ್ಲರ ಪರವಾಗಿನೂ ಹೇಳ್ತೇನೆ ನಾನು, ಎಲ್ಲರಿಗೂ ಕರೆಕ್ಟಾಗೇ ಐತಿ.
ನೀವು ಅದು ಸತತ ಪ್ರಯತ್ನ ಪಡ್ತಿದಾರ ಅಂಥವ್ರನ್ನ ಏನ್ ಮಾಡಿದ್ರು, ನಿಮ್ಗೆ ಹೋಗಿ ಭೇಟಿ ಮಾಡಿ. ಇವತ್ತ ಕೊನೆಯ ದಿನ, 6ನೇ ದಿನ. ಇವತ್ತೇನ್ ಮಾಡಿದ್ರಿ?
ರೂಪಾ ಮೇಡಮ್
ಯಾವ ಇಲಾಖೆಗೆ ಹೋಗ್ಬೇಕು?
ಜಿಲ್ಲಾ ಕೈಗಾರಿಕಾ ಕೇಂದ್ರ ಧಾರವಾಡ ಇವರುಗಳ ಸಹಯೋಗದಲ್ಲಿ ಹುಬ್ಬಳ್ಳಿ ತಾಲೂಕಿನ ಸ್ವಸಹಾಯ ಸಂಘದ ಸದಸ್ಯರಿಗೆ 6 ದಿನಗಳ ಉದ್ಯಮಶೀಲತಾಭಿವೃದ್ಧಿ ತರಬೇತಿ ಕಾರ್ಯಕ್ರಮ ಸಮಾರೋಪ ಸಮಾರಂಭ. ಮೊದಲಿಗೆ ಪ್ರಾರ್ಥನೆಯೊಂದಿಗೆ
ಶ್ರೀ ಶಿವಲಿಂಗಪ್ಪ ಹೊಸ್ಮನಿ, ಜಂಟಿ ನಿರ್ದೇಶಕರು, ಜಿಲ್ಲಾ ಕೈಗಾರಿಕಾ ಕೇಂದ್ರ, ರಾಯಪುರ.
ಪ್ರಯೋಗನೂ ಮಾಡಿದ್ರು, ಚಲೋ ಬಂದೈತ್ರಿ. ನಿನ್ನೆ ಇಂಡಸ್ಟ್ರಿ ಏರಿಯಾಕ್ಕೆ ಹೋದ್ವಿ.
ನನ್ನ ಅಕ್ಕ ತಂಗಿಯರು ಮತ್ತು ತಾಯಂದಿರಿಗೂ ನನ್ನ ನಮಸ್ಕಾರಗಳು. ನಾನಿಲ್ಲೇ ಸ್ಟಾರ್ಟಿಂಗ್ನಾಗ ಇದು ಬರೋದಂದ್ರೆ ನನಗೆ ಅಷ್ಟೊಂದು ಇಷ್ಟ ಇರಲಿಲ್ಲ. ಆದ್ರೆ ಬಂದಿಂದ ಗೊತ್ತಾತು ನನಗೆ ಇಲ್ಲಿ ಟ್ರೈನಿಂಗ್ ಅಂದ್ರೆ ಯಾವ ರೀತಿ ಇರ್ತತಿ, ಆಮೇಲೆ ಇಲ್ಲಿ ಏನೇನು ಕಲಿಸ್ಕೊಡ್ತಾರ. ನಾ ಕೇಳ್ತಿದ್ದೆ ನಮ್ಮ MBKಗಳು ಅವ್ರಿಗೆಲ್ಲನೂ, ಅಲ್ಲಿ ಹೋಗಿ ಏನು ಕಲಿಸ್ಕೊಡ್ತಾರೆ, ಸುಮ್ಮನೆ ಹೋಗ್ಬೇಕಾ ಬರ್ಬೇಕಂತೇಳಿ. ಆದ್ರೆ ಅವ್ರು ಇಲ್ಲ, ನೀವು ಹೋಗ್ರಿ, ನಿಮ್ಗೆ ಇಷ್ಟ ಆದ್ರೆ ಅದನ್ನ ತಗೋರಿ, ಇಲ್ಲ ಅಂದ್ರೆ ನಿಮ್ಗೆ ಸುಮ್ಮನೆ ಇರಾಕರ ಬರ್ತತಿಲ್ಲ ಅಂತೇಳಿ ಸಿಟಿಗೆದ್ದ ಕಲಿಸ್ಕೊಟ್ಟಂಗೆ ಮಾಡಿದ್ರು. ಆದ್ರೆ ಸ್ಟಾರ್ಟಿಂಗ್ನಾಗ ಏನೋ ಬರ್ಬೇಕಲ್ಲ ಅಂತಾನೆ ಬಂದ್ವಿ, ಇಲ್ಲ ಅಂತಲ್ಲ. ನಾನು ಸ್ವಂತ ನನ್ನ ಅಭಿಪ್ರಾಯನ ಹೇಳಕತ್ತೆ, ನಾನು ಏನೋ ಬರ್ಬೇಕಲ್ಲ, ಅದು ಭಾಳ ಕಾಡಕತ್ತಾರ ಅಂತಂದ ಬಂದಂಗೆ. ಆದ್ರೆ ಇಲ್ಲಿ ಬಂದಿಂದ ಗೊತ್ತಾತ್ ನನಗೆ ಇಲ್ಲೇ ಯಾವ ರೀತಿ ಟ್ರೈನಿಂಗ್ ಕೊಡ್ತಾರ, ಯಾವ್ಯಾವ್ದ್ರ ಬಗ್ಗೆ ನಮಗೆ ಮಾಹಿತಿ ನೀಡ್ತಾರ, ಆಮೇಲೆ ಯಾವ ಬಿಸ್ನೆಸ್ ಮಾಡಿದ್ರೆ ನಮ್ಗೆ ಒಳ್ಳೇದು, ಹೆಚ್ಚಿಂದು ಕಲಿಸ್ಕೊಡ್ತಾರ, ಕಡಿಮೆದು ಕಲಿಸ್ಕೊಡ್ತಾರ, ಯಾವ ರೀತಿ ಯೋಜನೆ ರೆಡಿ ಮಾಡಬೇಕು, ಶಿಸ್ತು ಅಂದ್ರೆ ಏನು, ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಯಾವ ರೀತಿ ಇರ್ತಾರ, ಅವರ ಜೀವನದಾಗ ಅವ್ರು ಏನೇನು ಅಳವಡಿಸ್ಕೋಬೇಕು ಅನ್ನುವಂಥದ್ದನ್ನ ಪ್ರತಿಯೊಂದೂ ಸಣ್ಣ ಮಕ್ಕಳಿಗೆ ಹೇಳ್ದಂಗೆ ಹೇಳ್ಕೊಟ್ಟಾರ ನಮಗೆ. ಅಷ್ಟೊಂದು ಒಂದು ಕೆಲವೊಂದು ಟೈಮ್ ನಮ್ಮ ಮನ್ಯಾಗ ನಮ್ಮನ್ನ ಸಹಿಸ್ಕೊಂತಿರಂಗಿಲ್ಲ. ಆದ್ರೆ ಇಲ್ಲಿ ರೋಹಿಣಿ ಮೇಡಮ್ ಅವರಾಗಲಿ, ಪ್ರತಿಯೊಬ್ಬರು ಬಂದ ಟ್ರೈನರ್ಸ್ಗಳಾಗಲಿ ಎಲ್ಲರೂ ನಮ್ಮನ್ನ ಅಷ್ಟೊಂದು ಚೆನ್ನಾಗಿ ನಮ್ಗೆ. ಇನ್ನೂ ನಾನು ಕ್ಲಿಯರ್ ಆಗಿ ನಮ್ಮ ಮನೆಯವ್ರ ಕೂಡ ಮಾತಾಡ್ಬೇಕಲ್ಲ, ಮೇಡಮ್ ಅವರಿಂದ ಸರ್ಗಳಿಂದ ಇನ್ನೂ ಒಂದಷ್ಟು ಹೆಚ್ಚಿನ ಮಾಹಿತಿಗಳನ್ನ ಪಡ್ಕೊಂಡು ನಾನು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೇ ಮಾಡ್ತೀನಿ. ಎಲ್ಲರೂ ನಮ್ಗೆ ಇನ್ನೊಂದು ಸ್ವಲ್ಪ ಸಪೋರ್ಟ್ ಜಾಸ್ತಿ ಕೊಡ್ಬೇಕು. ನಾನು ಇನ್ನೊಂದ್ಸರಿ ಏನಾರ ಅದ್ರ ಸಲುವಾಗಿ ನಾನು ನಿಮ್ಗೆ ಏನಾರು ಕಾಲ್ ಮಾಡಿದ್ರೆ ಅದು ಅಂತ ಹೇಳಿ ನಾನು ಕೇಳ್ಕೊತೇನೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ನಡೀತಾ ಇದೆ. ಈ ಒಂದು ಸಮಾರೋಪ ಸಮಾರಂಭದ ಅತಿಥಿಗಳಂತ.
ನಿಮ್ಗೆ ಏನು ಅನ್ನೋದನ್ನ ಇಲ್ಲಿ ತೋರಿಸ್ಕೊಟ್ಟಾರ. ಯಾವೊಂದು ಗೌರ್ಮೆಂಟ್ ಆಫೀಸ್ ಒಳಗೂ ಇಷ್ಟು.
ಮಂಗಲಾ ಸಲಗಾರ್.
ನೀಲವ್ವ ವಾಲ್ಮಿ ಅವ್ರ ಉಮರ್ ಯಾರು ತಗೋಬೇಕು.
ಹೋಗಿ ನೀನ.
ನೀಲವ್ವ ಮಾಳ್ವಿ, ಲಕ್ಷ್ಮವ್ವ ಹೊಸಮನಿ, ಲಕ್ಷ್ಮೀ ಹೊರಬರ್, ಲಕ್ಷ್ಮೀ ಹೊರಬರ್,
ಮತ್ತು
ಮಹಾದೇವಿ ಕೋರಿ, ಶ್ರೀದೇವಿ ಕುಮ್ಮಣ್ಣವ, ಆರ್ತಿ ಅವ್ರು ನಿಲ್ಕೋಬೇಕು.
ಇಲಾಖೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ನೀವು.
ಅದು ಮಿನಿಮಮ್ ಇಲ್ಲಿಗೆ ಬಂದಿಂದ ಹೆಚ್ಚು ಕಮ್ಮಿ 400 ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ಯಾರ ರೀ ಸರ್. ಆಮೇಲೆ ಹ್ಞೂ ರೀ, ಆಮೇಲೆ ಡೈಲಿ ವ್ಯೂಸ್ ಚಲೋ ಹೊಂಟಾವ್ರಿ.
ಸಬ್ಸ್ಕ್ರೈಬರ್ಸ್.
ಈಗ ರೈತನ ಮಕ್ಕಳು ಒಂದಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೆ ರೀ, ಅಂದ್ರೆ ಈ ಗ್ರೂಪ್ಸ್ನ್ಯಾಗ ಹಾಕಿದ್ದೆ ನಾನು. ಅವು ಒಂದು ವಿಡಿಯೋ ಹೆಚ್ಚು ಕಮ್ಮಿ 50K ಅಂದ್ರೆ 50,000 ವ್ಯೂಸ್ ಆಗೈತೆ ರೀ ಒಂದು. ಆಮೇಲೆ ನೆಕ್ಸ್ಟ್ 10,000, 9,000, 6,000 ವ್ಯೂಸ್ ಆಗ್ಯಾವ ರೀ ಒಂದೆರಡು. ಒಂದು ಅಂದ್ರೆ ರೈತನ ಮಕ್ಕಳೊಳಗೆ ಹಾಕಿದ್ದೆ ನಾನು 4 ವೀಡಿಯೋಸ್ ರೀ. ಅವು ಆಲ್ಮೋಸ್ಟ್ ಪೂರ್ತಿ ಓಡಾಕತ್ತಾವ ಈಗ, ಫುಲ್ ರನ್ ಅದ. ಹಾಂ
ನಾನು ಒಂದು ವ್ಲಾಗ್ಸ್ ಮಾಡ್ತೇನೆ ನಿಮ್ಮ ಸರ್ ಇದು ಮುಂಜಾನೆ ಮಂಗಳಾರತಿ ಇದೆ.
ಹೌದು ಸರ್. ಹ್ಞೂ ರೀ ಸರ್.
ಮಂಜುಳಾ ಸಿದ್ದಪ್ಪ.
ಗ್ರೂಪ್ನ್ಯಾಗ ಐತೆ ನೋಡಿ, ಗ್ರೂಪ್ನ್ಯಾಗ ಐತೆ ನೋಡಿ. ನನ್ನ ಫೋಟೋನ ಐತೆ ಅದ್ರಾಗ, ನಾನು ಅಂದ್ರೆ ಗೊತ್ತಾಗ್ಬಿಡ್ತೈತೆ ಇದೈತೆ ನಂಬರ್ ಈ ನಂಬರ್.
ನಮ್ಮ ಜಿಲ್ಲಾ ಕೈಗಾರಿಕಾ
ಎಲ್ಲ ಅಧಿಕಾರಿಗಳ ಜೊತೆಗೂ ನಾವು ಒಂದಷ್ಟು ನಮಗೆ ಇರುವಂಥ ಸಂಶಯನ ಕ್ಲಿಯರ್ ಮಾಡ್ಕೊಂಡ್ವಿ. ಲೋನ್ ಬಗ್ಗೆ ಆಗಲಿ, ಉಳಿದಂಥ ಎಲ್ಲ ಕೆಲಸಗಳ ಬಗ್ಗೆನೂ ಆಗಲಿ, ಎಲ್ಲ ಪ್ರಶಸ್ತಿ ಪ್ರದಾನ ವಿತರಣೆ ಕೆಲಸನೂ ಮುಗೀತು. ಮುಗೋದಿಂದ ಇನ್ನೂ ಒಂದಷ್ಟು ಸರ್ನ ಕೆಲವೊಂದಷ್ಟು ಏನೇನು ಇತ್ತಲ್ಲ ಅವನ್ನೆಲ್ಲ ಕೇಳಾಕತ್ತಿದ್ರು. ಆಮೇಲೆ ನಮ್ಮ ದೀಕ್ಷು ನೋಡ್ರಿ ಒಬ್ಬಾಕೆ ಕುಂತು ಮೊಬೈಲ್ ನೋಡ್ಕೊಂತ ಕುಂತಾಳ. ಅಷ್ಟರೊಳಗೆ ಫಂಕ್ಷನ್ ಮುಗೀತಲ್ಲ, ಮುಗಿದಿಂದ ನೆಕ್ಸ್ಟ್ ಸಂಜೆ ಚಹಾ ನಾಷ್ಟ ಬಂದೇ ಬಿಡ್ತು. ಹೀಗಾಗಿ ಪ್ರತಿಯೊಬ್ಬರೂ ಯಾರ್ಯಾರ್ದೆಲ್ಲ ಕ್ಲಿಯರೆನ್ಸ್ ಆಗಿತ್ತಲ್ಲ ಅಂದ್ರೆ ಅವ್ರ ಕಡೆ ಕೇಳುವುದು ಎಲ್ಲ ಮುಗ್ದಿತ್ತಲ್ಲ, ಅವರು ನಾಷ್ಟಾಕ್ಕೆ ಚಾಕ ಅಂಥೇಳಿ ಇಲ್ಲೇ ಬಂದ್ವಿ. ಇನ್ನು ಮಿರ್ಚಿ ಬಂದತಿ ಇವತ್ತು, ಮಿರ್ಚಿ ಆಮೇಲೆ ಚಹಾ ಇದನ್ನು ಸ್ವಲ್ಪ ತಿಂದು ನಾವು ಇನ್ನು ಮನೆ ಕಡೆ ಹೊರಡೋದು ನೋಡ್ರಿ.
ತಗೋತಾರ ಅವ್ರು ಬಂದ. ಇಲ್ಲ, ಒಂದ್ ಕೆಲಸ ಮಾಡ್ರಿ, ಚಟ್ನಿ ಹಾಕಿಟ್ಕೋರಿ. ಒಂದ್ 10ಕ್ಕಂತೂ ತಿನ್ನೋದಂತೂ ಕನ್ಫರ್ಮ್ ಎಲ್ಲಾರು. ಚಟ್ನಿ ಹಾಕಿಟ್ಕೋರಿ, ಬಂದಾಗ ಬಂದಾಗ ಮಿರ್ಚಿ ಇಟ್ಕೊಡ್ರಿ. ಇಲ್ಲ ಮಿರ್ಚಿ ಹಾಕಿಡ್ರಿ, ಚಟ್ನಿ ಅವ್ರು ಬಂದಾಗ.
ಫ್ರೆಂಡ್ಸ್, ಮುಗೀತು ಇವತ್ತು ಲಾಸ್ಟ್ ಡೇ. ಎಲ್ಲರೂ ಒಂದಷ್ಟು ಗೆಸ್ಟ್ ಎಲ್ಲ ಸರ್ಗಳೆಲ್ಲರೂ ಮಾತಾಡಿದ್ರಲ್ಲ, ಭಾಳ ಖುಷಿ ಅನ್ನಿಸ್ತು ಅವ್ರ ಮಾತು ಕೇಳಿ. ನಾವು ಏನೇನು ಪ್ಲ್ಯಾನ್ ಮಾಡ್ಕೋಬೋದು ಅನ್ನೋಂಥದ್ದು ಇಷ್ಟರೊಳಗೆ ಪ್ಲ್ಯಾನಿಂಗ್ ಮುಗಿಬೇಕಾಗಿತ್ತು ಅಂತ ಹೇಳಿದ್ರು ಅವ್ರು. ಆದರೂ ಪರವಾಗಿಲ್ಲ, ಇನ್ನೊಂದು ವಾರ ಟೈಮ್ ಕೊಟ್ರೆ ಏನೇನು ಮಾಡಬೇಕು ಅನ್ನೋಂಥದ್ದು. ನೀವು ಬರ್ತೀರಿ ನೋಡ್ರಿ, ಇದನ್ನ ನೋಡ್ರಿ. ನಾವು ನೆಕ್ಸ್ಟ್ ಒಂದು ಪ್ಲ್ಯಾನ್ ರೆಡಿ ಮಾಡ್ಕೊಂಡ್ರೆ ಮನೆಯವ್ರು ಕೂಡ ಎಲ್ಲ ಕುಂತು ಒಂದು ಪ್ಲ್ಯಾನ್ ರೆಡಿ ಮಾಡಿಕೊಂಡು ಏನು ಮಾಡಬಹುದು ಅನ್ನುವಂಥದ್ದನ್ನು ರೆಡಿ ಮಾಡಿಕೊಂಡು ನಾವು ಸರ್ಗೆ ಮೇಡಮ್ಗೆ ಭೇಟಿಯಾಗಿ ತಿಳಿಸ್ತೇವೆ. ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ? ನಿಮ್ಗೆ ಇಷ್ಟ ಆಗೈತಿ ಅಂತೇಳಿ ಅನ್ಕೊಂಡನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye.